ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಮ್ಮ ಒಂದು ರಾಜ್ಯದ ಜನತೆಗೆ ಏನು ಬಿ ಪಿ ಎಲ್ ಕಾರ್ಡ್ ಇರುವಂಥವರಿಗೆ ಪ್ರತಿ ತಿಂಗಳು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಐದು ಕೆ ಜಿ ಅಕ್ಕಿಯ ಜೊತೆಗೆ ಇನ್ನೈದು ಕೆ ಜಿ ಅಕ್ಕಿಯ ಬದಲಾಗಿ ಹಣವನ್ನು ಏನು ಕೊಡ್ತಾಯಿದ್ರು ಅಂದರೆ, ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಹತ್ತು ಕೆ ಜಿ ಅಕ್ಕಿಯನ್ನು ಪೂರೈಸ್ತೀವಿ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಮುಂಚೆನೇ ಈ ಚುನಾವಣೆ ಸಮಯದಲ್ಲಿ ಘೋಷಣೆ ಮಾಡಿದರು. ಅದೇ ರೀತಿಯಾಗಿ ಅಧಿಕಾರಕ್ಕೆ ಬಂದ ನಂತರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ಪೂರೈಸ್ತೀವಿ ಅಂತ ಹೇಳಿದರು. ಅದರಲ್ಲಿ ಐದು ಕೆ ಜಿ ಅಕ್ಕಿ ಬಂದು ನಮ್ಮ ಒಂದು ಕೇಂದ್ರ ಸರ್ಕಾರದ ಪಾಲಾಗಿರುತ್ತೆ, ಇನ್ನು ಐದು ಕೆ ಜಿ ಅಕ್ಕಿ ಬಂದು ನಮ್ಮ ಒಂದು ರಾಜ್ಯ ಸರ್ಕಾರದ ಪಾಲಾಗಿರುತ್ತೆ. ಈ ಐದು ಕೆ ಜಿ ಅಕ್ಕಿಯನ್ನು ಪೂರೈಸುವಂತಹ ಸಮಯದಲ್ಲಿ ಎಕ್ಸ್ಟ್ರಾ ಐದು ಕೆ ಜಿ ಏನು ರಾಜ್ಯ ಸರ್ಕಾರ ಆಶ್ವಾಸನೆಯನ್ನು ಕೊಟ್ಟಿತ್ತು ಅದನ್ನು ಪೂರೈಸುವಂತಹ ಸಮಯದಲ್ಲಿ ಏನಾಯಿತು, ಕೇಂದ್ರ ಸರ್ಕಾರ ಆ್ಯಕ್ಚುಲಿ ನಮ್ಮ ಒಂದು ಆಹಾರ ಎಲ್ಲ ಸರಬರಾಜು ಮಾಡುವಂಥದ್ದು ಅಂದರೆ ಧಾನ್ಯಗಳಾಗಿರ್ಬೋದು, ಪ್ರತಿಯೊಂದು ಸರಬರಾಜು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದಿಂದ ಹಣವನ್ನು ಕೊಟ್ಟು ಪ್ರತಿಯೊಂದು ರಾಜ್ಯ ಸರ್ಕಾರಗಳು ಖರೀದಿ ಮಾಡಬೇಕಾಗಿರುತ್ತೆ. ಆ ನಮ್ಮ ಒಂದು ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಐದು ಕೆ ಜಿನ ಪೂರೈಸುವಂತಹ ಸಮಯದಲ್ಲಿ ಕೇಂದ್ರ ಸರ್ಕಾರದಿಂದ ಅಕ್ಕಿಯ ಸರಬರಾಜು ಸಿಗಲಿಲ್ಲ. ಅಂದರೆ ಆ ಟೈಮ್ನಲ್ಲಿ ದಾಸ್ತಾನು ಇರಲಿಲ್ಲ, ಮಳೆಯ ಕೊರತೆಯಿಂದ ಅಕ್ಕಿ ದಾಸ್ತಾನು ಇಲ್ಲ ಅಂತ ಹೇಳಿದರು. ಆಗ ವಿಧಿ ಇಲ್ಲದೆ ಐದು ಕೆ ಜಿ ಬದಲಾಗಿ ಏನು ಹಣವನ್ನು ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂದರೆ ಐದು ಕೆ ಜಿ ಅಕ್ಕಿಗೆ ನೂರ ಎಪ್ಪತ್ತು ರೂಪಾಯಿ ಹಣವನ್ನು ಖಾತೆಗೆ ಹಾಕ್ತಿ ಅಂದರೆ ಬ್ಯಾಂಕ್ ಅಕೌಂಟ್ಗೆ ಹಾಕಲಿಕ್ಕೆ ಶುರು ಮಾಡಿದರು. ಆ ಒಂದು ಹಣ ಇನ್ನು ಮುಂದೆ ಅಂದರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನು ಹಣ ಬರ್ತಾ ಇತ್ತು ಆ ಒಂದು ಹಣ ಇನ್ನು ಮುಂದೆ ಬರೋದಿಲ್ಲ, ಅದನ್ನು ಸಂಪೂರ್ಣವಾಗಿ ಸ್ಥಗಿತ ಮಾಡಿದರೆ. ಸೊ ಅನ್ನಭಾಗ್ಯ ಯೋಜನೆಯ ಹಣ ಇನ್ನು ಮುಂದೆ ಬರೋದಿಲ್ಲ. ಏನಕ್ಕೆ ಬರೋದಿಲ್ಲ ಅಂತಂದರೆ ಸ್ಟಾಪ್ ಮಾಡಿಬಿಟ್ರೆ ಯೋಜನೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ಹಣದ ಬದಲಾಗಿ ಏನು ಶುರುನಲ್ಲಿ ಏನು ಮಾತು ಕೊಟ್ಟಿದ್ರು ಅಕ್ಕಿಯನ್ನು ಕೊಡ್ತೀವಿ ಅಂತ ಅಂದ್ಬಿಟ್ಟು, ಅದೇ ರೀತಿಯಾಗಿ ಈಗ ಇನ್ನು ಮುಂದೆ ಅಕ್ಕಿಯನ್ನೇ ಕೊಡ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೆ ಇನ್ನು ಮುಂದೆ ಬಿ ಪಿ ಎಲ್ ಕಾರ್ಡ್ ಇರುವಂಥವರಿಗೆ ಐದು ಹತ್ತು ಕೆ ಜಿ ಅಕ್ಕಿ ಬರುತ್ತೆ. ನಾಲ್ಕು ಜನ ಇರುವಂತಹ ಕುಟುಂಬಕ್ಕೆ ನಲವತ್ತು ಕೆ ಜಿ ಅಕ್ಕಿ ನಿಮಗೆ ಸಿಗ್ತಾ ಹೋಗುತ್ತೆ. ಅದರಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಐದು ಕೆ ಜಿ ಬಂದು ಕೇಂದ್ರ ಸರ್ಕಾರದ ಪಾಲಾಗಿರುತ್ತೆ, ಇನ್ನು ಐದು ಕೆ ಜಿ ಬಂದು ನಮ್ಮ ಒಂದು ರಾಜ್ಯ ಸರ್ಕಾರದ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸಿಗುವಂತಹ ಪಾಲಾಗಿರುತ್ತೆ. ಸೊ ಇನ್ನು ಮುಂದೆ ಹಣ ಯಾವುದೋ ನಿಮಗೆ ಅಕೌಂಟಿಗೆ ಬರೋದಿಲ್ಲ. ಗೃಹಲಕ್ಷ್ಮಿದು ಬರುತ್ತೆ ಸಪ್ರೇಟಾಗಿ, ಬಟ್ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಣ ಬರೋದಿಲ್ಲ. ಈಗ ಕಳೆದ ಮೂರು ತಿಂಗಳ ಹಣ ಕೂಡ ಬ್ಯಾಲೆನ್ಸ್ ಇದೆ, ಅದನ್ನು ಕೊಡ್ತಾರಾ ಇಲ್ವೋ ಅದನ್ನು ಕೂಡ ತಿಳಿಸ್ತೀನಿ. ನಿನ್ನೆಯಷ್ಟೇ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಈ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅಂದರೆ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಭಾರತೀಯ ಆಹಾರ ನಿಗಮದ ಅಂದರೆ ಎಫ್ ಸಿ ಐ ಏನಿದೆ ಆ ಮೂಲಕ ಮುಕ್ತ ಮಾರುಕಟ್ಟೆ ಮಾರಾಟ ಯೋಜನೆ, ಅಂದರೆ ಇದು ಪ್ರತಿಯೊಂದು ರಾಜ್ಯಗಳಿಗೂ ಮಾರುವಂತಹ ಒಂದು ಯೋಜನೆ. ಮುಕ್ತ ಮಾರುಕಟ್ಟೆ ಮಾರಾಟ ಯೋಜನೆಯಡಿಯಲ್ಲಿ ಕೆ ಜಿ ಅಕ್ಕಿಗೆ ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸೆದಂತೆ ಕೊಡ್ತಾ ಇದ್ದಾರೆ. ಅಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸೆದಂತೆ ಒಂದು ಕೆ ಜಿ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ನಮ್ಮ ಒಂದು ರಾಜ್ಯ ಸರ್ಕಾರ ನಮಗೆಲ್ಲ ಕೊಡ್ತಾ ಇದ್ದಂಥದ್ದೇನು ಮೂವತ್ತ್ನಾಲ್ಕು ರೂಪಾಯಿ ಕೊಡ್ತಾಯಿದ್ರು. ಸೊ ಈಗ ಅವ್ರು ಇಪ್ಪತ್ತೆರಡು ರೂಪಾಯಿಗೆ ಖರೀದಿ ಮಾಡೋದ್ರಿಂದ ಇವ್ರಿಗೆ ಆಲ್ಮೋಸ್ಟ್ ಹನ್ನೊಂದುವರೆ ರೂಪಾಯಿ ದುಡ್ಡು ಉಳಿತಾಯ ಆಗುತ್ತೆ. ಅದನ್ನೇ ಅವ್ರು ತಿಳಿಸಿದ್ದಾರೆ. ಪ್ರತಿಯೊಂದು ಕೆ ಜಿ ಅಕ್ಕಿಗೆ ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸೆದಂತೆ ಪ್ರತಿ ತಿಂಗಳು ಎರಡು ಲಕ್ಷಕ್ಕಿಂತ ಅಧಿಕ ಮೆಟ್ರಿಕ್ ಟನ್ ಅಕ್ಕಿಯನ್ನು ನಮಗೆ ಮಾರಾಟ ಮಾಡೋದಕ್ಕೆ ಸಿದ್ಧವಿದೆ ಅಂತ ಹೇಳಿದ್ದಾರೆ. ಅಲ್ಲ, ಸಿದ್ದರಾಮಯ್ಯ ಅವರು ಎರಡನೇ ಅವಧಿಗೆ ಏನು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು, ಆಗ ಅನ್ನಭಾಗ್ಯ ಯೋಜನೆ ಸೇರಿ ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದರು. ಸೊ ಮತದಾರರಿಗೆ ಆ ಟೈಮ್ನಲ್ಲಿ ಕೊಟ್ಟಿರುವಂತಹ ಮಾತಿನ ಪ್ರಕಾರ ಅಕ್ಕಿ ನೀಡ್ತೀವಿ ಅಂತ ಹೇಳಿದ್ರಲ್ಲ, ಅದೇ ರೀತಿಯಾಗಿ ಇನ್ನು ಮುಂದೆ ಅಕ್ಕಿಯನ್ನೇ ಪ್ರತಿಯೊಂದು ವ್ಯಕ್ತಿಗೂ ಹತ್ತು ಕೆ ಜಿ ಅಕ್ಕಿಯನ್ನು ನೀಡ್ತೀವಿ ಅಂತ ತಿಳಿಸಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಪ್ರತಿ ಸದಸ್ಯನಿಗೆ ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿಯಂತೆ, ಐದು ಕೆ ಜಿ ಅಕ್ಕಿಗೆ ನೂರ ಎಪ್ಪತ್ತು ರೂಪಾಯಿ. ಜೊತೆಗೆ ಅಂತ್ಯೋದಯ ಕಾರ್ಡ್ ಅವರಿಗೆ ನಾಲ್ಕು ಸದಸ್ಯರಿದ್ದರೆ ಒಂದು ಕುಟುಂಬಕ್ಕೆ ನೂರ ಎಪ್ಪತ್ತು ರೂಪಾಯಿ, ಐದು ಸದಸ್ಯರಿದ್ದರೆ ಐನೂರು ಐನೂರ ಹತ್ತು ರೂಪಾಯಿ, ಮತ್ತು ಆರು ಸದಸ್ಯರಿದ್ದರೆ ಎಂಟುನೂರ ಐವತ್ತು ರೂಪಾಯಿ ಹಣವನ್ನು ಹಾಕಲಾಗ್ತಾ ಇತ್ತು. ಅದನ್ನು ಕೂಡ ಮಾಹಿತಿಯನ್ನು ಕೊಟ್ಟು ಇನ್ನು ಮುಂದೆ ಎಲ್ರಿಗೂ ಕೂಡ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈನಿಂದ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈನಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ವರೆಗೆ ಹಣವನ್ನು ಖಾತೆಗೆ ಹಾಕಿದ್ದಾರೆ. ಅಕ್ಟೋಬರ್ನಿಂದ ಬ್ಯಾಲೆನ್ಸ್ ಹಾಗೆ ಉಳ್ಕೊಂಡಿದೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈಯಲ್ಲಿ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಂಥದ್ದು. ಆ ಜುಲೈನಿಂದ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಅಕ್ಟೋಬರ್ವರೆಗೆ ಇದುವರೆಗೂ ಡಿ ಬಿ ಟಿ ಮುಖಾಂತರ ಎಷ್ಟು ಸಾವಿರ ಕೋಟಿ ಹಾಕಿದ್ದಾರೆ ಅಂದರೆ ಹತ್ತು ಸಾವಿರದ ನಾನ್ನೂರ ಐವತ್ತೆರಡು ಕೋಟಿ ರೂಪಾಯಿಗಳು ಜನರ ಖಾತೆಗೆ ಹಣವನ್ನು ಡಿ ಬಿ ಟಿ ಮಾಡಿದ್ದಾರೆ. ಇನ್ನು ಇದರ ಜೊತೆಗೆ ಲಕ್ಷಾಂತರ ಬಿ ಪಿ ಎಲ್ ಕಾರ್ಡ್ಗಳನ್ನು ಮರುಸ್ಥಾಪನೆ ಮಾಡಿದ್ದಾರೆ, ಅವರಿಗೂ ಕೂಡ ಅಕ್ಕಿಯನ್ನು ಕೊಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಪ್ರತಿ ಕೆ ಜಿಗೆ ನಲವತ್ತು ರೂಪಾಯಿನಂತೆ ಅಕ್ಕಿ ಖರೀದಿಗೆ ನಮಗೆ ಸಬ್ಸಿಡಿ ದರದಲ್ಲಿ ನೀಡ್ತಾ ಇದೆ. ಅಕ್ಕಿಗಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನು ಎರಡು ಸತಿ ಭೇಟಿ ಮಾಡಿ ಒಂದು ಮನವಿಯನ್ನು ಸಲ್ಲಿಸಿದ್ವಿ, ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಸೊ ಇಪ್ಪತ್ತೆರಡು ರೂಪಾಯಿ ಹಂಗೆ ನಮಗೆ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಸೊ ನಾವೆಲ್ಲರಿಗೂ ಕೂಡ ಇನ್ನು ಮುಂದೆ ಹಣದ ಬದಲಾಗಿ ಹತ್ತು ಕೆ ಜಿ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೆಲವೊಂದು ಜಿಲ್ಲೆಗಳಲ್ಲಿ ಐದು ತಿಂಗಳ ಹಣ ಬಾಕಿ ಉಳ್ಕೊಂಡಿದೆ ಅನ್ನಭಾಗ್ಯದ್ದು, ಕೆಲವೊಂದು ಜಿಲ್ಲೆಗಳಲ್ಲಿ ಮೂರು ತಿಂಗಳ ಹಣ ಬಾಕಿ ಉಳ್ಕೊಂಡಿದೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಆ ಹಣ ನಿಮಗೆ ತಲುಪುತ್ತಾ ಅಂತಂದರೆ ಖಂಡಿತವಾಗ್ಲೂ ತಲುಪುತ್ತೆ ಅಂತ ಹೇಳಿದ್ದಾರೆ. ಏನು ಬಾಕಿ ಉಳಿಸ್ಕೊಂಡಿದ್ದೀವಿ, ಜನವರಿ ತಿಂಗಳವರೆಗೆ ಯಾರಿಗೆಲ್ಲ ಡಿ ಬಿ ಟಿ ಹಣ ಹೋಗಬೇಕಿತ್ತು, ಅಂದರೆ ಐದು ಕೆ ಜಿ ಅಕ್ಕಿ ಹಣ ಹೋಗಬೇಕಿತ್ತಲ್ಲ, ಎಲ್ರಿಗೂ ಕೂಡ ಜನವರಿವರೆಗೆ ನಾವು ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಅಕ್ಕಿ ಯಾವಾಗಿಂದ ಸಿಗುತ್ತೆ ಅಂತಂದರೆ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಹಣ ಬರೋದಿಲ್ಲ, ಆಲ್ರೆಡಿ ಏನು ಹಣನೂ ಬರೋದಿಲ್ಲ, ಈಗ ಆಲ್ರೆಡಿ ಅಕ್ಕಿನೂ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೇನು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಮಾರ್ಚ್ ತಿಂಗಳಲ್ಲಿ ನೀವು ರೇಷನನ್ನು ತಗೊಳ್ಳೋದು ತಗೊಳಕ್ಕೆ ಹೋದಾಗ ಪಡಿತರ ಅಂಗಡಿಗಳಲ್ಲಿ ಐದು ಕೆ ಜಿ ಎಕ್ಸ್ಟ್ರಾ ಅಕ್ಕಿ ಕೊಡ್ತಾರೆ. ಅಂದರೆ ಈಗ ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ವ್ಯಕ್ತಿಗಳಿದ್ದರೆ ಅವರಿಗೆ ಸ ಕೇಂದ್ರ ಸರ್ಕಾರದ ಐದು ಕೆ ಜಿ ಅಕ್ಕಿ ಏನು ನಾರ್ಮಲ್ ಬರ್ತಿತ್ತಲ್ಲ, ಈಗ ಒಬ್ಬ ವ್ಯಕ್ತಿಗೆ ಹೇಳ್ತೀನಿ ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ಮಾರ್ಚ್ ತಿಂಗಳಲ್ಲಿ ನೀವು ರೇಷನ್ ಅಂಗಡಿಗೆ ಹೋದಾಗ ಒಬ್ಬ ವ್ಯಕ್ತಿಗೆ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾಯಿದ್ರು, ಐದು ಕೆ ಜಿ ಹಣ ಬರಬೇಕಾಗಿತ್ತು. ಸೊ ಹಣದ ಬದಲಾಗಿ ಇನ್ಮೇಲೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಬ್ಬ ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ಮಾರ್ಚ್ ತಿಂಗಳಲ್ಲಿ ಕೊಡ್ತಾರೆ. ಅದರ ಜೊತೆಗೆ ಹತ್ತು ಕೆ ಜಿ ಅಕ್ಕಿಯ ಜೊತೆಗೆ ಫೆಬ್ರವರಿ ತಿಂಗಳ ಹೆಚ್ಚುವರಿ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ. ಮಾರ್ಚ್ ತಿಂಗಳಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು. ಸೊ ಮಾರ್ಚ್ ತಿಂಗಳಲ್ಲಿ ಒಬ್ಬ ವ್ಯಕ್ತಿಗೆ ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ. ಫೆಬ್ರವರಿ ತಿಂಗಳದ ಐದು ಕೆ ಜಿ ಅಕ್ಕಿ ಎಕ್ಸ್ಟ್ರಾ, ಮಾರ್ಚ್ ತಿಂಗಳದ ಐದು ಕೆ ಜಿ ಅಕ್ಕಿ ಎಕ್ಸ್ಟ್ರಾ, ಮಾರ್ಚ್ ತಿಂಗಳದು ಐದು ಕೆ ಜಿ ಅಕ್ಕಿ ನಾರ್ಮಲಾಗಿ ಏನು ಕೊಡ್ತಿದ್ರು ಅದು ಟೋಟಲ್ ಎಲ್ಲ ಸೇರಿ ಹದಿನೈದು ಕೆ ಜಿ ಅಕ್ಕಿಯನ್ನು ಒಬ್ಬ ವ್ಯಕ್ತಿಗೆ ಕೊಡ್ತಾರೆ ಮಾರ್ಚ್ ತಿಂಗಳಲ್ಲಿ ಮಾತ್ರ.
ಇನ್ನು ನೆಕ್ಸ್ಟು ಏಪ್ರಿಲ್ ತಿಂಗಳಿಂದ ಪ್ರತಿಯೊಬ್ಬ ವ್ಯಕ್ತಿಗೂ ಹತ್ತು ಕೆ ಜಿ ಅಕ್ಕಿಯನ್ನು ಮಾತ್ರ ಕೊಡ್ತಾ ಹೋಗ್ತಾರೆ. ಇನ್ನು ಜನವರಿ ತಿಂಗಳವರೆಗೆ ಯಾರಿಗೆಲ್ಲ ಹಣ ಬಂದಿಲ್ಲ ಎಲ್ರಿಗೂ ಕೂಡ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಯಾವಾಗ ಹಾಕ್ತಾರೆ ಏನು ಅದರ ಮಾಹಿತಿ ಗೊತ್ತಿಲ್ಲ. ಫೆಬ್ರವರಿ ಅಂತ್ಯದಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ, ನೋಡಬೇಕು. ಕೆಲವೊಂದು ಜಿಲ್ಲೆಗಳಲ್ಲಿ ಆಲ್ರೆಡಿ ಅನ್ನಭಾಗ್ಯದ ಹಣ ಬರ್ತಾ ಇದೆ ಸ್ಟೆಪ್ ಬೈ ಸ್ಟೆಪ್ ಅಂತ ಕೂಡ ನನಗೂ ಕೂಡ ಸಾಕಷ್ಟು ಜನ ತಿಳಿಸಿದರು. ಬಟ್ ಮಾಹಿತಿ ಗೊತ್ತಿಲ್ಲ ಯಾವಾಗ ಹಾಕ್ತಾರೆ ಏನು ಅಂತ ಅಂದ್ಬಿಟ್ಟು ಫೆಬ್ರವರಿ ಎಂಡಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿ ಹಣ ಮಾತ್ರ ಈ ಒಂದು ಫೆಬ್ರವರಿ ಕೊನೆಯಲ್ಲೇ ನಿಮಗೆ ಎಲ್ರಿಗೂ ತಲುಪತ್ತೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಮೂರು ತಿಂಗಳದು ಗೃಹ ಗೃಹಲಕ್ಷ್ಮಿ ಯೋಜನೆ ಮೂರು ತಿಂಗಳ ಹಣ ಈ ಒಂದು ಫೆಬ್ರವರಿ ಎಂಡಲ್ಲಿ ನಿಮಗೆ ತಲುಪುತ್ತೆ. ಇನ್ನು ಒಂದು ತಿಂಗಳಿಗೆ ಡಿ ಬಿ ಟಿಗೆ ಏಳ್ನೂರು ಕೋಟಿ ರೂಪಾಯಿ ಹಣ ಖರ್ಚಾಗ್ತಿತ್ತು. ಯಾವುದಕ್ಕೆ? ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸರ್ಕಾರದ ಸರ್ಕಾರಕ್ಕೆ ಏಳ್ನೂರು ಕೋಟಿ ರೂಪಾಯಿ ಹಣ ಖರ್ಚಾಗ್ತಾಯಿತ್ತು. ಆದರೆ ಈಗ ಮೂವತ್ತ್ನಾಲ್ಕು ರೂಪಾಯಿ ಅಂತ ಏನು ಕೊಡ್ತಾಯಿದ್ರು, ಈಗ ಇಪ್ಪತ್ತೆರಡೂವರೆ ರೂಪಾಯಿಗೆ ಅವ್ರಿಗೆ ಅಕ್ಕಿ ಸಿಗ್ತಾ ಇರೋದ್ರಿಂದ ಒಂದು ಕೆ ಜಿಗೆ ಹನ್ನೊಂದು ರೂಪಾಯಿ ಐವತ್ತು ಪೈಸೆ ಉಳಿತಾಯ ಆಗ್ತಾಯಿದೆ. ಸೊ ಒಬ್ಬ ವ್ಯಕ್ತಿಯಿಂದ ಐವತ್ತೇಳು ರೂಪಾಯಿ ಐವತ್ತು ಪೈಸೆ ಪ್ರತಿ ವ್ಯಕ್ತಿಯಿಂದನೂ ಕೂಡ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಲಾಭ ಆಗ್ತಾಯಿದೆ. ಸೊ ಒಂದು ತಿಂಗಳಿಗೆ ಇನ್ನೂರು ಕೋಟಿ ರೂಪಾಯಿವರೆಗೆ ಹಣ ಅವರಿಗೆ ಉಳಿತಾಯ ಆಗ್ತಾಯಿದೆ. ಸೊ ಇನ್ನು ಒಂದು ತಿಂಗಳಿಗೆ ಖರ್ಚು ಬಂದು ಏಳ್ನೂರು ಕೋಟಿ ಆಗ್ತಾಯಿತ್ತು. ಇನ್ನು ಮುಂದೆ ಐನೂರ ಮೂವತ್ತಾರು ಕೋಟಿ ರೂಪಾಯಿ ಮಾತ್ರ ಈ ಒಂದು ಅನ್ನಭಾಗ್ಯ ಯೋಜನೆಗೆ ಅಕ್ಕಿ ಖರೀದಿ ಮಾಡಲಿಕ್ಕೆ ಸಾಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಅನ್ನಭಾಗ್ಯ ಯೋಜನೆ ಅಂದರೆ ಉಳಿತಾಯನೇ ಆಗ್ತಾಯಿದೆ. ಅಂದರೆ ಈ ಸತಿ ಮಳೆ, ಮುಂಗಾರು ಮಳೆ ಎಲ್ಲ ಚೆನ್ನಾಗಾಯ್ತಲ್ಲ, ಅದರಿಂದ ಒಂದು ಭತ್ತದ ಬೆಳೆ ಚೆನ್ನಾಗಾಗಿದೆ. ಸೊ ದಾಸ್ತಾನು ಕೂಡ ತುಂಬ ಆಗಿದೆ. ಅದಕ್ಕೋಸ್ಕರ ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸೆ ಅಂತ ನಮ್ಮ ಒಂದು ರಾಜ್ಯ ಸರ್ಕಾರ, ರಾಜ್ಯಕ್ಕೆ ಮಾತ್ರ ಅಲ್ಲ, ಎಲ್ಲ ರಾಜ್ಯಗಳಿಗೂ ಕೂಡ ಬೇಕಿದ್ದವರು ಹೆಚ್ಚುವರಿಯಾಗಿ ಖರೀದಿ ಮಾಡ್ಬೋದು, ಜೊತೆಗೆ ಖಾಸಗಿಯವರು ಕೂಡ ಖರೀದಿ ಮಾಡ್ಬೋದು ಅಂತ ಅಂದ್ಬಿಟ್ಟು ಕೇಂದ್ರದಿಂದ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ, ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆ ಮೂಲಕನೇ ನಮ್ಮ ಒಂದು ರಾಜ್ಯ ಸರ್ಕಾರ ಕೂಡ ಇಪ್ಪತ್ತೆರಡು ರೂಪಾಯಿ ಅಂತ ಅಕ್ಕಿಯನ್ನು ಖರೀದಿ ಮಾಡಿ ಜನರಿಗೆ ಇನ್ನು ಮುಂದೆ ತಲುಪುತ್ತೆ. ಸೊ ಇನ್ನು ಮುಂದೆ ರೇಷನ್ ಅಂಗಡಿಗೆ ಹೋದಾಗ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ ಮಾರ್ಚ್ ತಿಂಗಳಿಂದ. ಮಾರ್ಚ್ ತಿಂಗಳಿಂದ ನಿಮಗೆ ಹತ್ತು ಕೆ ಜಿ ಅಕ್ಕಿ ಪ್ಲಸ್ ಮಾರ್ಚ್ ತಿಂಗಳು ಮಾತ್ರ ಐದು ಕೆ ಜಿ ಹೆಚ್ಚುವರಿ ಅಕ್ಕಿ ನಿಮಗೆ ತಲುಪ್ತಾ ಹೋಗುತ್ತೆ. ಇದಿಷ್ಟು ಅನ್ನಭಾಗ್ಯ ಯೋಜನೆಯ ಹಣ ಇನ್ನು ಮುಂದೆ ಬರೋದಿಲ್ಲ ಅನ್ನೋದ್ರ ಅನ್ನೋದರ ಬಗ್ಗೆ ಮಾಹಿತಿ. ಸಾಕಷ್ಟು ಜನ ಇದನ್ನೇ ಕೇಳಿದರು, ನಮಗೆ ಹಣ ಬೇಡ, ಅಕ್ಕಿಯನ್ನೇ ಹೆಚ್ಚುವರಿಯಾಗಿ ಕೊಡಿ ಅಂತ ಕೇಳಿದರು. ಇನ್ನು ಕೆಲವರು ಅಕ್ಕಿದು ಕ್ವಾಲಿಟಿ ಚೆನ್ನಾಗಿಲ್ಲ, ಅದ್ರ ಬದಲಾಗಿ ನಮಗೆ ದಿನಸಿ ಕಿಟ್ಟನ್ನು ಕೊಡಿ ಅಂತ ಹೇಳಿದರು. ಅಂದರೆ ತಾಳೆ ಎಣ್ಣೆ ಆಗಿರ್ಬೋದು, ತೊಗರಿಬೇಳೆ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಈ ರೀತಿಯಾಗಿ ಒಂದಷ್ಟು ದಿನಸಿ ಕಿಟ್ಟನ್ನೇ ಕೊಡಿ ಅಂತ ಅಂದ್ಬಿಟ್ಟು ಹೇಳಿದರು. ಬಟ್ ಅದು ದಿನಸಿ ಕಿಟ್ ಬಗ್ಗೆ ಸೀರಿಯಸ್ ಆಗಿ ತಗೊಂಡಿದ್ರು. ಆಯಿಲ್ ಫೆಡರೇಷನ್ನು ಎಲ್ಲಾದರೂ ಎಲ್ಲದ್ರ ಜೊತೆ ಮಾತಾಡಿದರು, ಅಂದರೂ ಕೂಡ ಯಾಕೋ ಅದನ್ನು ಅನುಷ್ಠಾನಕ್ಕೆ ತರಲಿಲ್ಲ, ಅದನ್ನು ಅಲ್ಲಿಗೆ ಕೈ ಬಿಟ್ಟರು. ಅದರಲ್ಲೂ ಕೂಡ ಸಾಕಷ್ಟು ದುಡ್ಡು ಉಳಿತಾಯ ಆಗ್ತಿತ್ತು, ಆದರೂ ಅದನ್ನು ಯಾಕೆ ಕೈ ಬಿಟ್ಟರು ಅನ್ನೋದು ಗೊತ್ತಿಲ್ಲ. ಬಟ್ ಇವಾಗ ಅಕ್ಕಿಯನ್ನೇ ಕೊಡುವಂತಹ ನಿರ್ಧಾರ ಮಾಡಿದ್ದಾರೆ. ಇನ್ನು ಮುಂದೆ ಹತ್ತು ಕೆ ಜಿ ಅಕ್ಕಿ ನಿಮಗೆ ಸಿಗ್ತಾ ಹೋಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ವಿಡಿಯೋ ಕೊನೆಯದಾಗಿ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ನನ್ನ ಒಂದು ಎಮೋಷ್ನಲ್ ಲವ್ ಸ್ಟೋರಿ ಕಾದಂಬರಿ ಏನಿದೆ, ಪುಸ್ತಕ ಓದುವಂತಹ ಆಸಕ್ತಿ ಇದ್ದವರು ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ. ಪುಸ್ತಕ ಬಹಳ ಅಂದರೆ ಬಹಳ ಚೆನ್ನಾಗಿದೆ ಅಂತ ಓದಿದವರೆಲ್ಲ ಹೇಳ್ತಾ ಇದ್ದಾರೆ. ಸೊ ನೀವು ಒಮ್ಮೆ ಓದಿ ನೋಡಿ. ಇಷ್ಟ ಆದರೆ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಫೋನ್ ನಂಬರ್ ಇದೆ. ಆ ಒಂದು ಫೋನ್ ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಓಕೆ, ನೆಗೆಟಿವ್ ಆಗಿದ್ದರೆ ಓಕೆ, ತಿಳಿಸಿ. ಮುಂದಿನ ಪುಸ್ತಕದಲ್ಲಿ ಅದನ್ನೆಲ್ಲವನ್ನು ಕೂಡ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಡಿಸ್ಪ್ಲೇಲಿ ಬರ್ತಾ ಇರುವಂಥ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಅಥವಾ ಫೋನ್ ಮಾಡಿದರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಅಕಸ್ಮಾತ್ ಪುಸ್ತಕ ಇಷ್ಟ ಆಗಿಲ್ಲ ಅಂತಂದರೆ ನೀವು ಪಾವತಿ ಮಾಡಿದಂತಹ ಹಣವನ್ನು ಸಂಪೂರ್ಣವಾಗಿ ರಿಟರ್ನ್ ಮಾಡಲಾಗುತ್ತೆ. ಒಮ್ಮೆ ಓದಿ ನೋಡಿ ನನಗೋಸ್ಕರ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.